ನಾನು ಈ ದಿನ ನಿಮಗೆ HESCOM Bill ಹೇಗೆ ಪೇ ಮಾಡೋದು ಅಂತ ಹೇಳ್ಕೊಡ್ತೀನಿ Online ನಲ್ಲಿ. ನೀವು ಇಲ್ಲಿ HESCOM ಅಂತ ಟೈಪ್ ಮಾಡಿ. Rural ಏರಿಯಾಗೆ ಸಂಬಂಧಪಟ್ಟಿದ್ದು ನಾನು ತಿಳಿಸ್ತಾ ಇರೋದು. ಫಾರ್ ಎಕ್ಸಾಂಪಲ್ ತಾಲೂಕು ಮಟ್ಟಕ್ಕೆ ಹುಬ್ಬಳ್ಳಿ ಡಿವಿಷನ್ ಬರುತ್ತೆ HESCOM ಅಂದರೆ. ಇಲ್ಲಿ ಕಾಣ್ತಾ ಇದೆ ನೋಡಿ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಂತ. ಇದನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ನಿಮಗೆ ಎರಡು ಥರದ ಆಪ್ಷನ್ ಇದೆ. ಒಂದು ಪಟ್ಟಣ ಮತ್ತು ನಾನ್ RADPR DRP RADP DRP ಅಂತಿದೆ ಇಲ್ಲಿ. ಸೊ ನಂದು Rural ಏರಿಯಾ ಬರುತ್ತೆ, ನಾನು ಇದನ್ನು ತೊಗೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆ Rural ಏರಿಯಾ, ಇದು ಅರ್ಬನ್ ಏರಿಯಾ ಅಂತ. ಇದು ಅರ್ಬನ್ ಏರಿಯಾ ಅಂದರೆ ಜಿಲ್ಲಾ, ಇದಕ್ಕೆ ಜಿಲ್ಲೆ ಒಳಗಡೆ ಬರುವಂಥ ಗ್ರಾಮಾಂತರ ಪ್ರದೇಶಗಳಿಗೆ ಇದು ಬರುತ್ತೆ. ಇಲ್ಲಿ ನಿಮ್ಮ ಗ್ರಾಹಕರ ಸಂಖ್ಯೆ ನಿಮ್ಮ HESCOM ಬಿಲ್ನಲ್ಲಿ ಇರುತ್ತಿದ್ದು, ಅದನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಇದನ್ನು ಎಂಟ್ರಿ ಮಾಡಿದ ತಕ್ಷಣ ಪೇ ಅಂತ ಆಪ್ಷನ್ ಇದೆಯಲ್ಲ, ಇದನ್ನು ಪೇ ಅನ್ನೋದನ್ನು ಕ್ಲಿಕ್ ಮಾಡಬೇಕು. ನಿಮ್ಮ ಗ್ರಾಹಕರ ID entry ಮಾಡಿದ ತಕ್ಷಣ ಇಲ್ಲಿ ನಿಮ್ಮ RR number, ಆ ಬಿಲ್ಲಿಗೆ ಸಂಬಂಧಪಟ್ಟಿದ್ದ RR number ಇರ್ಬೋದು, ಕನ್ಸ್ಯೂಮರ್ ID ಮತ್ತು ಬಿಲ್ಲಿನ ವಿಳಾಸ ಎಲ್ಲ ಇಲ್ಲಿ ಬರುತ್ತೆ, ಮತ್ತು ಟೋಟಲ್ ಅಮೌಂಟ್ ಎಷ್ಟು ಅಂತ. ಸೊ ಇದನ್ನು ಮತ್ತೆ ನಾವು ಫರ್ದರ್ ಎಷ್ಟು ಇಲ್ಲಿ ಪೇಮೆಂಟ್ ಅಮೌಂಟ್ ಏನಿದೆ ಇದನ್ನೇ ಮತ್ತೆ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಆ ಅಮೌಂಟನ್ನ ಮಾಡಿ ಮತ್ತೆ ಪೇ ಅಂತ ಕೊಡಬೇಕು. ಪೇ ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಇಮೇಲ್ ಅಡ್ರೆಸ್ ಕೇಳುತ್ತೆ. ಇಮೇಲ್ ಅಡ್ರೆಸ್ನ ಟೈಪ್ ಮಾಡಬೇಕು. ಮತ್ತು ಕಂಟಿನ್ಯೂ ಅಂತ ಪ್ರೆಸ್ ಮಾಡಬೇಕು. ಇವಾಗ ಇಲ್ಲಿ ನೋಡಿ, ನಿಮ್ಗೆ ಆಪ್ಷನ್ ಇದೆ ಇಲ್ಲಿ credit card, debit card, internet banking ಅಥವಾ QR code, UPI payment ಅಂತಿದೆ. ಸೊ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ, ಇದು ಯಾವ್ದು ಬೇಕಾದ್ರೂ ಇದರಲ್ಲಿ ನೀವು ತೊಗೊಂಡ್ರೆ ಈ ಆಪ್ಷನ್ ಸಿಗುತ್ತೆ. ನೀವು ಆಪ್ಟ್ ಮಾಡಿಕೊಂಡು ನೀವು Bill ಪೇ ಮಾಡ್ಬೋದು. ನಾನೀಗ QR code ತೊಗೊಳ್ತೀನಿ ನೋಡಿ. ಮತ್ತು ಪ್ರೊಸೀಡ್ ವಿತ್ ಪೇಮೆಂಟ್.
ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ. ಇಲ್ಲಿ enter UPI ID/VPI ಇಲ್ಲಿ ಎಂಟ್ರಿ ಮಾಡ್ಬೋದು, ಅಥವಾ ಕ್ಲಿಕ್ here to scan. ನಾವು ಶಾಪ್ಗಳಲ್ಲೆಲ್ಲ ಹೋದಾಗ ನಾವು ಸ್ಕ್ಯಾನ್ ಮಾಡ್ತೀವಲ್ಲ, ಅದೇ ರೀತಿ ನಿಮ್ಮಲ್ಲಿ ಮೊಬೈಲ್ ಥ್ರೂಯಿಂದ ನೀವು ಮಾಡ್ಬೋದು. ನೋಡಿ, ಈಗ ನಾನು ಇದು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ QR code open ಆಗಿದೆ. ಅದನ್ನು ನೀವು ನಿಮ್ಮ ಮೊಬೈಲ್ ಮುಖಾಂತರ ನೀವು ಸ್ಕ್ಯಾನ್ ಮಾಡ್ಬೋದು. ಸ್ಕ್ಯಾನ್ ಮಾಡಿದ ತಕ್ಷಣ ಅಲ್ಲಿ ನಿಮ್ಮ ಮೊಬೈಲಲ್ಲಿ ನಿಮಗೆ ಪೇ ಆಪ್ಷನ್ ಸಿಗುತ್ತೆ. ಪೇ ಆಪ್ಷನ್ ಸಿಕ್ಕಿದ ತಕ್ಷಣ ಇಲ್ಲಿ ನನ್ನ ಮೊಬೈಲ್ನಲ್ಲಿ ಪೇಮೆಂಟ್ ಆಪ್ಷನಲ್ಲಿ ಪೇ ಆಗಿದೆ. ಸೊ ಇಲ್ಲಿ ನೋಡೋಣ ಈಗ ಏನಾಗುತ್ತೆ, ಪ್ರಾಸೆಸ್ ಆಗುತ್ತೆ, ಮುಂದೆ ಏನು ಪ್ರಾಸೆಸ್ ಆಗುತ್ತೆ ಅಂತ ವೆಬ್ಸೈಟಲ್ಲಿ ಗೊತ್ತಾಗುತ್ತೆ. ನೋಡಿ, ಆಗ್ತಾಯಿದೆ ನೋಡಿ. ಸೊ ಇಲ್ಲಿ ಬಂತು ನಿಮಗೆ ಹುಬ್ಳಿ Electricity bill company. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ transaction detail status. So green ಕಲರಲ್ಲಿ ಕಾಣ್ತಿದೆಯಲ್ಲ, ಸಕ್ಸೆಸ್ ಅಂತ. ಸೊ ಇದು HESCOMಗೆ ನಾವು ಅಮೌಂಟ್ ಎಷ್ಟು ಅಂತಿತ್ತು ಅದು ಪೇ ಆಗಿದೆ ಅಂತ ಬಂತು. ಸೊ ಇದನ್ನು ನೀವು ಬೇಕಾದ್ರೆ ಪ್ರಿಂಟ್ ಕೂಡ ತೊಗೊಳ್ಬೋದು ನಿಮ್ಮ ರೆಫರೆನ್ಸ್ಗೆ. ನಾನು PDF print ತೊಗೊಳ್ತೀನಿ. ಸೊ ಪ್ರಿಂಟ್ ಅಂತ ತೊಗೊಂಡ್ರೆ ಅದು ಪಾತ್ ಕೇಳುತ್ತೆ ನಿಮಗೆ. ಸೊ ಇಲ್ಲಿ ಎಂಟ್ರ್ ಮಾಡಿ ನೀವು Bill ಪೇ ಮಾಡಿದ್ದು ಯಾವ ಮಂತು ಏನಾದರೂ ಇರುತ್ತಲ್ಲ ರೆಫರೆನ್ಸ್ಗೆ. ನಂದು ಈ Bill ಬಂದು ಜನವರಿ ಮಂತದ್ದು, ಜನವರಿ 24ರದು. ಸೇವ್ ಮಾಡಿ. ಸೊ ಈ ರೀತಿ ಇದನ್ನು ನೀವು Bill ಜನ್ರೇಟ್ ಆಗಿದ್ದ ಪ್ರಿಂಟ್ ಕೂಡ ತೊಗೊಳ್ಬೋದು. ಸೊ ಗೆಳೆಯರೇ, ಈಗ ನಿಮಗೆ ಇದು ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ.